ಅವಳು ಬದುಕಿದ್ದೇ ಪುಣ್ಯ. ಹಾಗೆಂದು ಅವಳಿಗೆ ಇರುವ ಕಂಟಕ ಮುಗಿಯಿತು ಎಂದು ಅರ್ಥವಲ್ಲ. ಸದ್ಯದ ಮಟ್ಟಿಗೆ ಅವಳು ಚೇತರಿಸಿಕೊಂಡಿರಬಹುದು. ಆದರೆ ಮುಂದಿನ ದಿನಗಳಲ್ಲಿ ಅವಳಿಗೆ ಯಾವುದೇ ರೀತಿಯ ತೊಂದರೆ ಬರುವುದಿಲ್ಲ ಎಂದು ಹೇಳಲು ಸಾಧ್ಯವಿಲ್ಲ.
ಸತ್ತು ಮುಕ್ತಿ ಸಿಗದೆ ಅಲೆದಾಡುತ್ತಿರುವವನು ಈ ಊರಿನವನೇ. ಆದರೆ ಎಲ್ಲಿಂದಲೋ ಬಂದ ಆ ಹುಡುಗಿಯ ಮೇಲೆ ಅವನಿಗೇಕೆ ಅಷ್ಟೊಂದು ದ್ವೇಷವಿರುತ್ತದೆ? ಇದೆಲ್ಲ ಏಕೆ ಹೀಗೆ ಎನ್ನುವುದು ಇಲ್ಲಿರುವ ನಿಮಗೆ ಮಾತ್ರ ತಿಳಿದಿರುವ ವಿಷಯ. ನೀವು ಈಗ ಸಂಪೂರ್ಣವಾಗಿ ನಮಗೆ ವಿಷಯವನ್ನು ಅರುಹದಿದ್ದರೆ ಮುಂದೆ ಬಂದೊದಗುವ ದೊಡ್ಡ ಮಟ್ಟದ ಅಪಾಯವನ್ನು ಯಾವ ದೇವರಿಂದಲೂ ನಿಲ್ಲಿಸುವುದಕ್ಕೆ ಸಾಧ್ಯವಿಲ್ಲ ಎನ್ನುವುದನ್ನು ಮಾತ್ರ ನೆನಪಿಡಿ.
Udho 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 Renuka Yellamma Shri Renuka Yellamma.